ಧನುಷ್ ಮತ್ತು ಚಂದ್ರಪ್ರಭಾ ನಡುವೆ ಈಗ ಮಾರಾಮಾರಿನೇ ಆಗಿದೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಒಳಗಡೆ ಈಗ ಏನು ನಡೀತಿದೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನುಷ್ ಮತ್ತು ಚಂದ್ರಪ್ರಭಾ ನಡುವೆ ದೊಡ್ಡ ಮಟ್ಟಿಗೆ ಈಗ ಗಲಾಟೆನೇ ಆಗಿದೆ. ಇನ್ನು ಈ ದೊಡ್ಡ ಗಲಾಟೆಗೆ ಕೈ ಕೈ ಮಿಲಾಯಿಸುವಂತಕ್ಕೆ ಕೂಡ ಹೋಗಿರುವಂಥದ್ದು ನಡೆದಿದೆ. ಹೌದು, ಒಂದು ಟಾಸ್ಕ್ನ ವಿಚಾರವಾಗಿ ಟಾಸ್ಕ್ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿ ಬಿಗ್ ಬಾಸ್ ಈ ಟಾಸ್ಕನ್ನೇ ರದ್ದು ಮಾಡ್ತಾರೆ. ಅದೇ ಸಿಟ್ಟಿನಲ್ಲಿ ಚಂದ್ರಪ್ರಭಾ ಬಂದ್ಬಿಟ್ಟು ಕೂಗಾಡಿದಾಗ, ಏ ನೀನೇನು ದೊಡ್ಡ ಇವನಲ್ಲ, ಹಾಗೆ ಹೀಗೆ ಅಂತ ಹೇಳಿ ಮಾತಾಡೋ ಸಂದರ್ಭದಲ್ಲಿ ಧನುಷ್ ಕೈ ತೋರಿಸಿ ಮಾತಾಡ್ತಾನೆ. ಯಾವನೇ ಕೈ ತೋರಿಸಿ ಮಾತಾಡ್ತೀಯ, ನೆಟ್ಟಿಗೆ ಇಳಿಸಲ್ಲ ಈ ಕೈನ ಅಂತ ಹೇಳಿ ಧನುಷಿಗೆ ಆವಾಜನ್ನು ಕೂಡ ಚಂದ್ರಪ್ರಭಾ ಬಿಡ್ತಾನೆ. ಇದೇ ಸಂದರ್ಭದಲ್ಲಿ ಕಾಕ್ರೋಚ್ ಸುಧಿ ಕೂಡ ಮಧ್ಯದಲ್ಲಿ ಬಂದು ಗಲಾಟೆಯನ್ನು ಮಾಡ್ತಾರೆ. ನೀನೇ ದೊಡ್ಡ ಇವನು ಅನ್ಕೊಂಡ್ಬಿಟ್ಟಿದ್ಯಾ, ಇನ್ನು ಹಾಲು ಕುಡಿಯೋ ಮಕ್ಕಳೆಲ್ಲ ಕರ್ಕೊಂಬಂದು ಇಲ್ಲಿ ಬಿಟ್ಟರೆ ಹಿಂಗೆ ಆಗೋದು, ಏನು ಯಾವುದೋ ಒಂದು ಚಿಕ್ಕ ಹೆಸರಲ್ಲಿ ಕರ್ಕೊಂಬಂದು ಬಿಟ್ಟರೆ ಹಿಂಗೆ ಆಗುತ್ತೆ ಅಂತೇಳಿ ಕಾಕ್ರೋಚ್ ಸುಧಿ ಮಾತಾಡಿದಾಗ, ಏಯ್ ನಾನು ಸೀರಿಯಲ್ ಹೀರೋನಾಗಿದ್ದೀನಿ, ನೀನು ಒಂದು ಯೋಗ್ಯತೆಗೆ ನೀನೊಂದು ಸೀರಿಯಲ್ನಲ್ಲಿ ಒಂದು ವಿಲನ್ ಆಗಿ ನೀನು ತೋರಿಸು ನನ್ನ ಮಗನೇ, ಆಮೇಲೆ ನೀನು ಮಾತಾಡು ಅಂತೇಳಿ ತುಂಬಾ ಪರ್ಸ್ನಲಾಗಿ ಧನುಷ್ ಮತ್ತು ಚಂದ್ರಪ್ರಭಾ ಹಾಗೂ ಕಾಕ್ರೋಚ್ ಸುಧಿ ನಡುವೆ ದೊಡ್ಡ ಮಟ್ಟಿಗೆ ಗಲಾಟೆ ತಿರುಗಿ ಮಾರಾಮಾರಿ ಹಂತಕ್ಕೆ ಹೋಗಿದೆ ಅಂತಲೇ ಹೇಳ್ಬೋದು. ಆಗ ನೀವೇನಂತ ಹೇಳಿದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಈ ಬಿಗ್ ಬಾಸ್ ನೋಡ್ತಾರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ.